ಹಾಯ್, ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 5.5 ಎಕರೆ ಒಂದು ಒಳ್ಳೆ ಜಾಗ ನೋಡ್ತಿದ್ದೀವಿ. ನೋಡಿ, ಬೌಂಡ್ರಿ ನೋಡ್ತಿದ್ರೆ ಹೇಗಿದೆ ಅಂತ. The best ಜಾಗ ಅಂತ ಹೇಳ್ತೀನಿ. ಹಾಸನಿಂದ ಸಕಲೇಶ್ಪುರ ಮೈನ್ ಹೈವೇಯಿಂದ ಬರೀ ಒಂದು 6ರಿಂದ 7 ಕಿಲೋಮೀಟರ್ ಪ್ರಾಪರ್ಟಿ ಸಿಗುತ್ತೆ. ಪೂರ್ತಿ ಒಂದೇ ಬೌಂಡ್ರಿ, ಸಿಂಗಲ್ ಬೌಂಡ್ರಿ. ಒಂದು ಅರ್ಧ ಎಕರೆ ಗ್ರಾಮ ಠಾಣಾ ಜಾಗ ಬರುತ್ತೆ. Fine property. ಪಕ್ಕದಲ್ಲೇ ನೋಡಿ ಹಳ್ಳಿ ಇದೆ, ಮನೆಗಳಿದೆ, ವೆಹಿಕಲ್ಸ್ ಎಲ್ಲ ಪ್ರಾಪರ್ಟಿ ಹತ್ರಕ್ಕೆ ಬರುತ್ತೆ. ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ತೀನಿ. ಸುತ್ತ ಫೆನ್ಸಿಂಗ್ ಆಗಿದೆ, ಹಾಗೆ ಒಳ್ಳೆ ನೀರು ಬರುತ್ತೆ ಈ ಜಾಗದಲ್ಲಿ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಒಳ್ಳೆ ಏರಿಯಾ ಅಂತ ಹೇಳ್ಬೋದು. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ತುಂಬ ಸೂಕ್ತವಾಗಿದೆ. ಅಡಿಕೆ, ತೆಂಗು, ಬಾಳೆ, ಜೋಳ ಈ ಥರ ಬೆಳೆಗಳನ್ನ ಪ್ರೆಸೆಂಟ್ ಇವಾಗ ಇಲ್ಲಿ ಬೆಳೀತಿದ್ದಾರೆ. ತುಂಬ ಸೂಕ್ತವಾಗಿರೋ ಜಾಗ ಇದಾಗಿದೆ. ನೋಡಿ, ಎಲೆಕ್ಟ್ರಿಸಿಟಿ ಪೋಲ್ಸ್ ಇಲ್ಲೇ ನೋಡ್ತಿದ್ದೀರಾ. The best property ಅಂತ ಹೇಳ್ತೀನಿ. ಇನ್ವೆಸ್ಟ್ ಮಾಡೋರ್ಗಂತೂ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಪ್ರೈಸ್ ವಿಚಾರಕ್ಕೆ ಬಂದರೆ ಎಕರೆಗೆ 36 ಲಕ್ಷ ಹೇಳ್ತಾರೆ. ಓವರಾಲ್ ತೊಳೆದಾದರೆ ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ, ಸಾಯಿಲ್ ತುಂಬ ಚೆನ್ನಾಗಿದೆ, ಪ್ರಾಪರ್ಟಿ ಸಖತ್ತಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.